ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. Previous vlog ಬಂದು ದೇವ್ರ ಕೆಲಸದ ವಿಡಿಯೋ ಹಾಕಿದ್ದೆ. ಇದು ಬಂದು ಅದರ ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ದಾಸಿ ಬಂದು ಕಳಶ ವಿಸರ್ಜನೆ ಮಾಡ್ತಾರೆ. ಸೊ ಅವತ್ತು ಪ್ರೀವಿಯಸ್ ಡೇ ಎಲ್ಲರೂ ಲೇಟಾಗಿ ಮಲಗಿದ್ರಲ್ಲ, ಸೊ ಯಾರೂ ಎದ್ದಿರಲಿಲ್ಲ, ಎಲ್ಲ ಇನ್ನೂ ಮಲಗಿದ್ರು. ಸೊ ಅವರೇ ಬೇಗ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ಕಳಶ ವಿಸರ್ಜನೆ ಎಲ್ಲ ಮಾಡಿದ್ರು. ಆವತ್ತೇನು ಸ್ಪೆಷಲ್ ಏನಿರಲ್ಲ, ಯಾಕಂದರೆ ಜಸ್ಟ್ ಒಳಗಡೆ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಅದನ್ನು ಕಳಶನ ತೆಗೀತಾರೆ ಅಷ್ಟೇ. ಸೊ ಪಪ್ಪ ಅಮ್ಮ ಇದ್ದರು, ಅವರಿದ್ದರು, ನಾನು ಇನ್ನೂ ಮಲಗಿದ್ದೆ. ಈ ವಿಡಿಯೋ ಬಂದು ತಂಗಿ ಮಾಡಿದ್ದು, ಅವಳೇ ಅವಳ ಹತ್ರನೇ ಕ್ಯಾಪ್ಚರ್ ಮಾಡು ಅಂತ ಹೇಳಿದ್ದೆ, ಅವಳೇ ಮಾಡಿದ್ಲು. ಪಪ್ಪ ಅಲ್ಲಿ ಅಷ್ಟುದ್ದ ಸರ ಹಾಕ್ಕೊಂಡಿದ್ದಾರೆ. ಮತ್ತು ಅದು ಅದು ಒಂದು ಪದ್ಧತಿನ ಅಂತ ಅಂದ್ಕೋಬೇಡಿ, ಅದು ಅವ್ರು ಹಾಕ್ಕೊಂಡಿದ್ದಲ್ಲ, ಅದು ಆ್ಯಕ್ಚುಲಿ ಕಳಶಕ್ಕೆ ಅಂತ ಹಾಕಿದ್ದು. ಅವ್ರು ತೆಗೆದುಕೊಟ್ರಲ್ಲ, ಅಲ್ಲೆಲ್ಲ ಇಡಬೇಕಾಗತ್ತಂತ ಅವ್ರು ಹಾಕ್ಕೊಂಡಿದ್ದಂತೆ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ, ನಾನು ಈ ವಿಡಿಯೋ ನೋಡಬೇಕಾದ್ರೆ ನೋಡಿ ಕೇಳಿದ್ದು ಅಮ್ಮನ ಹತ್ರ, ಆಮೇಲೆ ಅವ್ರು ಹೇಳಿದ್ರು ಹೀಗೆ ಅಂತ. ಅಲ್ಲಿ ನನ್ನ ಕಡೆ ನನ್ನ ಅತ್ತೆ ಮಗಳು ಮತ್ತು ಅತ್ತೆ ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಆಲ್ರೆಡಿ ಕಳಶ ವಿಸರ್ಜನೆ ಆಗಿತ್ತು. ಇದು ಆ್ಯಕ್ಚುಲಿ ಲೇಟಾಗಿ ವಿಡಿಯೋ ಮಾಡಿರೋದು ತಂಗಿ. ಅವಳು ಆ್ಯಕ್ಚುಲಿ ಪಾಪ ಅವಳು ನೈಟ್ ಮಲಗೋದು ಲೇಟಾಗಿತ್ತಲ್ಲ, ಸೊ ಲೇಟಾಗಿ ಎದ್ದಿದ್ಲು. ನನಗೆ ಆಮೇಲೆ ಗೊತ್ತಾಯಿತು ಬಂದಿದ್ದಾರೆ ಇವರು ಆಲ್ರೆಡಿ ಅಂತ. ಆವಾಗ ಹೇಳಿದೆ ನಾನು ವಿಡಿಯೋ ಮಾಡ್ಕೊ ಅಂತ. ಅವಳು ಅದಕ್ಕೆ ಅದು ಮಿಸ್ ಆಗಿದೆ ಸ್ಟಾರ್ಟಿಂಗ್ ವಿಡಿಯೋ. ಎಷ್ಟು ಸಿಕ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಳೆ. ಇವಾಗ ಇದಾಯಿತು, ಕಳಶ ವಿಸರ್ಜನೆ ಆಯಿತು. ಇದನ್ನು ತೊಗೊಂಡೋಗಿ ಆ ಸಿಂಗರ್ಕನ್ನ ಹಂಗೆ ತೊಗೊಂಡೋಗ್ಬಿಟ್ಟು ಒಂದು ತೆಂಗಿನ ಮರ ಕಟ್ತಾರೆ ಅಷ್ಟೇ. ಸೊ ಇನ್ನೇನು ಫಂಕ್ಷನ್ ಎಲ್ಲ ಮುಗೀತು. ಸೊ ಇವತ್ತು ಇದ್ಬಿಟ್ಟು ಈವ್ನಿಂಗ್ ಎಲ್ಲರೂ ಹೊರಡ್ತಾರೆ. ನನ್ನ ಅತ್ತೆ ಮಗಳು, ಅತ್ತೆ ಮಾವ, ತನ್ನ ತಂಗಿ, ನನ್ನ ಹಸ್ಬೆಂಡ್ ಎಲ್ಲರೂ ಇವತ್ತೇ ಹೊರಡ್ತಾರೆ. ಅವ್ರಿಗೂ ಪಾಪ ಅವ್ರವ್ರದ್ದೇ ಕೆಲಸ ಇರುತ್ತಲ್ವ, ಸೊ ಅದಕ್ಕೆ ಒಂದಿನ ಅವ್ರು ಉಳಿದ್ಬಿಟ್ಟು ಎಲ್ಲ ಮಾಡಿಕೊಟ್ಟು ಹೋಗೋದೇ ಹೆಚ್ಚು, ಇನ್ನೂ ಇರಿ ಅಂತ ಹೇಳಲಿಕ್ಕೆ ಆಗೋದಿಲ್ವಲ್ಲ. ಸೊ ಅದಕ್ಕೆ ಅವರೆಲ್ಲ ಇವತ್ತು ಸಂಜೆನೇ ಹೊರಟರು. ಸೊ ನಾಳೆಯಿಂದ ಮನೆಯೆಲ್ಲ ಖಾಲಿ ಖಾಲಿ. ನಾನು, ಪಪ್ಪ, ಅಮ್ಮ, ತಮ್ಮ, ನನ್ನ ಮಕ್ಕಳು, ನಾವು ಇಷ್ಟೇ ಜನ ಇನ್ಮೇಲೆ. ನನಗೆ ಆ್ಯಕ್ಚುಲಿ ನನ್ನ ವೀಡಿಯೋಸಲ್ಲಿ ಫುಲ್ ಡೇ ಎಲ್ಲ ಕ್ಯಾಪ್ಚರ್ ಮಾಡಿ ಎಲ್ಲ ಮೂಮೆಂಟ್ನು ಕ್ಯಾಪ್ಚರ್ ಮಾಡಿ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಎರಡು ಮಕ್ಕಳನ್ನ ಇಟ್ಕೊಂಡು ಇಷ್ಟು ವಿಡಿಯೋ ಮಾಡ್ತಿರೋದೇ ಹೆಚ್ಚು. ನಾನು ನನಗೆ ನನಗೆ ಟೈಮ್ ಸಿಗೋದೇ ಅವ್ರು ಮಲಗಿದಾಗ, ಅದು ಮಾರ್ನಿಂಗ್ ಟೈಮ್. ನೈಟ್ ಅವ್ರು ಮಲಗಿದಾಗ ನಾನು ನಿದ್ದೆ ಮಾಡಬೇಕಲ್ವ, ಸೊ ಅವಾಗಂತೂ ಆಗಲ್ಲ ಏನು ವಿಡಿಯೋ ಮಾಡಲಿಕ್ಕೂ. ಸೊ ಬೆಳಗ್ಗೆ ಟೈಮಲ್ಲೇ ನನಗೆ ವಿಡಿಯೋ ಮಾಡಲಿಕ್ಕಾಗೋದು. ಸೊ ಆ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ತೆಗಿತೀನಿ ಅಷ್ಟೇ. ಅದಕ್ಕೆ ನನ್ನ ಎಲ್ಲ ವೀಡಿಯೋಸಲ್ಲೂ ನೋಡಿ ಆಲ್ಮೋಸ್ಟ್ ನಾನು ಮಧ್ಯಾಹ್ನದ ಮೇಲೆ ವಿಡಿಯೋನೇ ಇರಲ್ಲ. ಯಾಕಂದರೆ ಅವರು ಮಧ್ಯಾಹ್ನ ಎದ್ದು ಬಿಟ್ಟರು ಅಂದರೆ ಇನ್ನು ಅವ್ರು ಕರೆಕ್ಟಾಗಿ ಮ ಒಂದು ಎರಡು ಮೂರು ತಾಸು ನಿದ್ದೆ ಮಾಡ್ತಾರಂದರೆ ಅದು ನೈಟೇ.
ಆಫ್ಟರ್ ಟ್ವೆಲ್ ಓ ಕ್ಲಾಕ್ ಅಂದರೆ ಮಿಡ್ ನೈಟ್ ಆಗಬೇಕು ಆವಾಗ ಅವ್ರು ಮಲಗೋದು. ಅಲ್ಲಿ ತನಕ ಅವ್ರು ನಿದ್ದೆನೇ ಮಾಡಲ್ಲ. ನಾನು ಇವಾಗ ಎದ್ದೆ, ಎಲ್ರದ್ದು ಟಿಫನ್ ಆಗಿತ್ತು. ಇಲ್ಲ ಅತ್ತೆ, ಅಮ್ಮ, ತಂಗಿ ಎಲ್ಲ ಮಾತಾಡ್ತಾ ಕೂತಿದ್ರು. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಅವ್ರು ಟಿಫನ್ ಎಲ್ಲ ಮಾಡಿಬಿಟ್ಟು ಮಲಗಿದ್ರು. ಪಾಪ ನನಗಿಂತ ಜಾಸ್ತಿ ಅವರೇ ನೋಡ್ಕೋತಾರೆ ನೈಟ್ ಅವರೇನಾದರೂ ಮನೆಗೆ ಬಂದರೆ. ಇಲ್ಲಿ ನಾನು ಜಸ್ಟ್ ಫಾರ್ಮುಲಾ ಮಿಲ್ಕ್ ಕೊಡೋದಲ್ವ ಮಕ್ಕಳಿಗೆ, ಅದನ್ನು ರೆಡಿ ಮಾಡಿಕೊಡ್ತೀನಿ ಅಷ್ಟೇ. ಅವರೇ ಕುಡಿಸ್ಬಿಟ್ಟು ಆಟ ಆಡಿಸ್ಬಿಟ್ಟು ಮಲಗಿಸ್ತಾರೆ. ಸೊ ನೆನ್ನೆನೂ ಅಷ್ಟೇ ಪಾಪ ಅವರೇ ನೋಡ್ಕೋತಿದ್ರು, ಅದಕ್ಕೆ ಟಿಫನ್ ಮಾಡಿಬಿಟ್ಟು ಮಲ್ಕೊಂಡ್ರು. ಅಂದರೆ ತುಂಬ ಬೇಗನೆ ಎದ್ದಿದ್ರು, ಪಾಪು ನೋಡ್ಕೋತಿದ್ರು. ನಾನು ಮಲಗಿದ್ದೆ ಆರಾಮಾಗಿ ಅವರಿದ್ರಲ್ಲ ಅಂತ. ಇಲ್ಲ ಅಂದರೂ ನಾನು ನಾನು ಡೈಲಿ ಏಳೋದು ನಾನೇ ಲೇಟು, ಅಮ್ಮ ನೋಡ್ಕೋತಿರ್ತಾರೆ. ಬಟ್ ಅಮ್ಮ ನೋಡಿಕೊಂಡ್ರೆ ನಂಗೆ ಅಷ್ಟು ಕಂಫರ್ಟಾಗಿ ಮಲ್ಗಿ ಮಲಗ್ಲಿಕ್ಕೆ ಮನಸ್ಸಾಗಲ್ಲ. ಪಾಪ ಅಮ್ಮಂಗೂ ಸೊಂಟ ನೋವು, ಬೆನ್ನು ನೋವು ಎಲ್ಲ ಇದೆ. ಆದರೂ ಪಾಪ ಅವರೇ ನೋಡ್ಕೊಳ್ಳೋದು ನನಗಿಂತ ಜಾಸ್ತಿ ನನ್ನ ಮಕ್ಕಳನ್ನು. ಅಂದರೆ ನಂಗೆ ಸ್ವಲ್ಪ ನೈಟ್ ನಿದ್ದೆ ಬಿಟ್ಟಿದ್ದರೆ ಬೆಳಗ್ಗೆ ಬೇಗ ಏಳಲಿಕ್ಕೆ ಆಗೋದಿಲ್ಲ. ನನಗೂ ಬೇರೆ ಸಿ ಸೆಕ್ಷನ್ ಆದ ಆಗಿದ್ದರಿಂದ ತುಂಬ ಸೊಂಟ ಎಲ್ಲ ನೋವು, ಆಗಲ್ಲ ಎದ್ದೇಳಿಬಿಟ್ಟು ಕುತ್ಕೊಳ್ಳಿ, ಜಾಸ್ತಿ ಹೊತ್ತು ಕುತ್ಕೊಳ್ಳಿಕ್ಕೆಲ್ಲ. ಅದಕ್ಕೆ ಪಾಪ ಅವರೇ ನೋಡ್ಕೋತಾರೆ ಆಲ್ಮೋಸ್ಟ್. ಇಲ್ಲೆಲ್ಲಾರ್ದು ಟಿಫನ್ ಆಗಿತ್ತು, ಅವರೆಲ್ಲ ಮೀಟಿಂಗ್ ಮಾಡ್ತಾಯಿದ್ರು. ನಾನು ಲಾಸ್ಟಲ್ಲಿ ಬಂದೆ. ಆಲ್ರೆಡಿ ಗೊತ್ತಾಗಿದೆ ನಿಮ್ಗೆ ಏನು ತಿಂಡಿ ಅಂತ. ಇವತ್ತಿನ ತಿಂಡಿ ಬಂದುಬಿಟ್ಟಿದೆ. ನಮ್ಮ ಕಡೆ ಫಂಕ್ಷನ್ ನೆಕ್ಸ್ಟ್ ಡೇ ಎಲ್ಲ ಜಾಸ್ತಿ ಇಂಥದ್ದೇ ದೋಸೆ ಇಲ್ಲಾಂದರೆ ಹಂಚಿನ ರೊಟ್ಟಿ ಇಂಥದ್ದೇ ತಿಂಡಿ ಇರುತ್ತೆ. ಇದೆಲ್ಲ ಈಸಿ ತಿಂಡಿ ಅಲ್ವಾ, ಅದಕ್ಕೆ ಬೇಗ ಬೇಗ ಆಗಿಬಿಡುತ್ತೆ ಅಂತ ಇದನ್ನೆಲ್ಲ ಮಾಡ್ತಾರೆ. ಇಲ್ಲಿ ಈಗ ಎಲ್ಲರೂ ಚಿಕನ್ ಸುಕ್ಕಾಗೆ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನಮ್ಮನೆ ಫೋಟೋಗ್ರಾಫರು ಫೋಟೋಗ್ರಾಫ್ ಬಗ್ಗೆ ರಿಸರ್ಚ್ ಮಾಡ್ತಾಯಿದ್ದ. ಯಾವ ಥರ ಫೋಟೋ ತೆಗೆದ್ರೆ ಹೆಂಗೆ ಚೆನ್ನಾಗಿ ಬರುತ್ತೆ ಅಂತ ನೋಡ್ತಿದ್ದ ಅವ್ನು ಕ್ಯಾಮರಾ ಇಟ್ಕೊಂಡು. ಇನ್ನೊಂದು ಕಡೆ ಅತ್ತೆ ಅತ್ತೆ ಮಗಳೆಲ್ಲ ಸುಕ್ಕಕ್ಕೆ ರೆಡಿ ಮಾಡ್ತಾಯಿದ್ರು. ಇದು ಆ್ಯಕ್ಚುಲಿ ಇವೆಲ್ಲ ಐಟಮ್ನ ಫಸ್ಟೇ ರುಬ್ಕೋಬೇಕು. ಇನ್ನೊಂದಿನ ಕ್ಲಿಯರ್ ರೆಸಿಪಿ ಅಮ್ಮ ಇನ್ನೊಂದಿನ ಮಾಡಬೇಕಾದ್ರೆ ತೋರಿಸ್ತೀನಿ. ಮಸಾಲೆ ಐಟಮ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತಲ್ವ ಚಿಕನ್ಗೆ ಏನೇನು ಹಾಕ್ತಾರಂತ, ಅದನ್ನೇ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅವೆಲ್ಲ ಕಟ್ ಮಾಡಿಟ್ಕೊಂಡಿದ್ದಾರೆ. ಇಲ್ಲಿ ನನ್ನ ತಂಗಿ ಈರುಳ್ಳಿ ಫ್ರೈ ಮಾಡ್ತಿದ್ದಾಳೆ. ಅವಳು ಜೀವಕ್ಕಾಗದಿರುವಷ್ಟು ದೊಡ್ಡ ಸೌಟು ಇಟ್ಕೊಂಡಿದ್ದಾಳೆ, ಅದು ಅಷ್ಟು ವೇಟ್ ಇತ್ತು, ಅದರಲ್ಲಿ ತಿರುಗಿಸ್ತಿದ್ಲು. ಇಲ್ಲಿ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಚಿಕನ್ನ ಆ್ಯಡ್ ಮಾಡಬೇಕು. ಚಿಕನ್ನ ಟೊಮೆಟೊ ಈರುಳ್ಳಿ ಜೊತೆನೇ ಫಸ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದಕ್ಕೆ ಮತ್ತು ಶುಂಠಿ ಹಾಕಿ ಚೆನ್ನಾಗಿರುತ್ತೆ ಕಟ್ ಮಾಡಿಬಿಟ್ಟು. ಆ್ಯಕ್ಚುಲಿ ಇಲ್ಲಿ ನಾವು ಮಾಡಿದ್ದು ಫಸ್ಟು ಒಣಮೆಣ್ಸಿನ್ಕಾಯಿ ಮತ್ತು ಬಾಕಿ ಮಸಾಲೆ ಐಟಮ್ಸ್ ಎಲ್ಲ ಚೆನ್ನಾಗಿ ಮಿಕ್ಸಿಲಿ ರುಬ್ಕೊಂಡು ಆಮೇಲೆ ಕಾಯಿ ತುರಿನ ಡೈರೆಕ್ಟ್ ಸುಕ್ಕಕ್ಕೆ ಹಾಕಿದ್ದೀವಿ. ಇನ್ನೊಂದು ಥರನೂ ಮಾಡ್ತಾರೆ, ಅಂದರೆ ಫೈನ್ ಪೇಸ್ಟ್ ಮಾಡಿಬಿಟ್ಟು ಒಣಮೆಣ್ಸಿನ್ಕಾಯಿ ಅದೆಲ್ಲನೂ ಲಾಸ್ಟಲ್ಲಿ ಕಾಯಿನ ಸ್ವಲ್ಪ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೋತಾರೆ. ಅಂದರೆ ಒಂದು ಎರಡು ಮೂರು ರೌಂಡ್ ಮಿಕ್ಸಿಲಾದರೆ ಒಂದು ಎರಡು ಮೂರು ರೌಂಡ್ ರುಬ್ಕೋತಾರೆ, ಆ ಥರನೂ ಮಾಡ್ತಾರೆ. ಬಟ್ ನಾವು ಆ ಥರ ಮಾಡಿ ಮಾಡಿರಲಿಲ್ಲ. ಕೊಬ್ಬರಿ ತುರಿನ ಹಾಗೆ ಹಾಕಿದ್ವಿ. ಕೊಬ್ಬರಿ ತುರಿ ಅಂದರೆ ಒಣ ಕೊಬ್ಬರಿ ಅಲ್ಲ, ಹಸಿದು ಹಾಗೆ ಹಾಕಿದ್ವಿ. ಚಿಕನ್ ಸುಕ್ಕ ಮಾತ್ರ ಸಖತ್ತಿರುತ್ತೆ, ನೀವು ಟ್ರೈ ಮಾಡಿ ಆಯಿತಾ. ಇಲ್ಲಿ ಎಲ್ರದ್ದು ಊಟ ಆಯಿತು. ಇವ್ರು ಮೂರು ಜನ ಫೈನಲ್ ಆಗಿ ಊಟ ಮಾಡ್ತಿರೋದು. ಪಪ್ಪ, ನನ್ನ ಅತ್ತೆ ಮಗಳು ಗಂಡ ಅವರು, ಮಂಜಣ್ಣ, ಇನ್ನು ನನ್ನ ತಮ್ಮ, ಅವ್ರದ್ದಲ್ಲಿ ಪಾರ್ಟಿ ನಡೀತಾ ಇತ್ತು. ಅವ್ರು ಮೂರು ಜನನೇ ಫೈನಲ್ ಆಗಿ ಊಟ ಮಾಡೋದು. ಎದುರುಗಡೆ ನಾನು ಊಟ ಮಾಡ್ತಾಯಿದ್ದೆ.
ಏನು ಮುದು ಮುದು ಏನು ಮುದು ಬೆಂಗ್ಳೂರು ಬರ್ತೀಯಾ ಚಿನ್ನಿ?
ಇಲ್ಲಿ ನನ್ನ ಗಂಡ ಅವನು ಊಟ ಮಾಡಿಬಿಟ್ಟು ಮಗಳ ಹತ್ರ ಮಾತಾಡ್ತಾ ಇದ್ದರು.
ಏಯ್ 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 ಹಾಂ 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 ಓ ಓ ಓ
ಅವಳು ಅವಳು ಇವಾಗ ಸ್ವಲ್ಪ ದೊಡ್ಡ ಆಗಿದ್ದಾರಲ್ಲ, ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ. ತ್ರೀ ಮಂತ್ಸ್ ಆಯ್ತಲ್ವ, ಸೊ ನಾವೇನಾದರೂ ಮಾತಾಡಿದ್ರೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಓ
ಸೊ ಅದಕ್ಕೆ ಇವಾಗ ಮಾತಾಡಿಸ್ಲಿಕ್ಕೆ ಖುಷಿ ಆಗುತ್ತೆ.
ಓ ಓ ಓ ಬೆಂಗ್ಳೂರಿಗೆ ಬರ್ತೆ, ಬೆಂಗ್ಳೂರಿಗೆ ಬರ್ತೆ ಇವತ್ತು ನಾನು.
ಸೊ ಅವನಿಗೆ ಅದಕ್ಕೆ ಮಾತಾಡಿಸ್ತಾ ಕೂತಿದ್ದ ಅವಳು ಎತ್ಕೊಂಡು.
ಪಪ್ಪ ಬೆಂಗ್ಳೂರಿಗೆ ಹೋಯ್ತಾರೆ, ಬೆಂಗ್ಳೂರಿಗೆ ಹೋಯ್ತಾರೆ ಪಪ್ಪ ಇವತ್ತು. ನೀನು ಬರ್ತೀಯ ಮಗ? ನೀನು ಬರ್ತೀಯ ಹೋಗೋಣ? ಹಾಂ, ಯಾವಾಗ ನೀನು ಬೆಂಗ್ಳೂರಿಗೆ ಬರೋದು? ಯಾವಾಗ ನೀನು ಬೆಂಗ್ಳೂರಿಗೆ ಬರೋದು? ಯಾವತ್ತು ನಾವು ಆಟ ಆಡೋದು ಬೆಂಗಳೂರಲ್ಲಿ? ಬೈಕಲ್ಲಿ ಓಡಾಡೋದು ಯಾವತ್ತು? ಬರ್ತೀಯ ಬೆಂಗಳೂರಿಗೆ? ಬರ್ತೀಯ ಮಗ ನೀನು ಬೆಂಗಳೂರಿಗೆ? ಬರ್ತೀಯ ಚಿನ್ನಿ? ಬರ್ತೀಯಾ? ಬರ್ತೀಯ ಬೆಂಗ್ಳೂರಿಗೆ ಹೋಗುವ? ಬರ್ತೀಯ ಚಿನ್ನಿ? ಹಾಂ, ಇನ್ನು ಎಷ್ಟು ತಿಂಗಳು? ಯಾವಾಗ ಓಡಾಡೋದು ನೀನು ಚಿನ್ನಿ? ಓಡಾಡೋದು ಯಾವಾಗ ಮಗ? ಯಾವಾಗ ಮಗ ಓಡಾಡೋದು? ಅಯ್ಯೋ ನನ್ನ ರಾಣಿ, ಅಯ್ಯಯ್ಯಯ್ಯೋ, ಎಷ್ಟು ನಗಾಡ್ತೀಯ ರಾಣಿ ನೀನು? ಹಾಂ, ಅಯ್ಯೋ ನನ್ನದು. ಹೋಗುವ ಬೆಂಗಳೂರು ಹೋಗುವ ಹಸಿಯ? ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯಯ್ಯೋ ಮುದ್ದು.
ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ಆ್ಯಕ್ಚುಲಿ ನನಗೆ ಮಾಡಲಿಕ್ಕಾಗೋದೇ ಮಧ್ಯಾಹ್ನದ ತನಕ. ಬಟ್ ಇವತ್ತು ಮಧ್ಯಾಹ್ನದ ಮೇಲೆ ಎಲ್ಲರೂ ಹೊರಡೋ ಗಡಿಬಿಡಿಲಿದ್ರಲ್ಲ, ಆವತ್ತಂತೂ ಮೊಬೈಲ್ ಕಡೆ ಹೋಗಲಿಕ್ಕೂ ಆಗಲಿಲ್ಲ, ಅಷ್ಟು ಬ್ಯುಸಿ ಇದ್ವಿ. ಎಲ್ಲರೂ ಇವತ್ತೇ ಸಂಜೆನೇ ಹೊರಡ್ತಿದ್ರು, ಅದಕ್ಕೆ ತುಂಬ ಬ್ಯುಸಿ ಇದ್ವಿ ಎಲ್ಲರೂ. ಆಮೇಲೆ ಸಂಜೆ ಏಯ್ಟ್ ಥರ್ಟಿಗೆ, ನೈಟ್ ಏಯ್ಟ್ ಥರ್ಟಿಗೆ ನನ್ನ ತಂಗಿದು ನನ್ನ ಹಸ್ಬೆಂಡ್ದು ಒಂದೇ ಟೈಮ್ಗೆ ಬಸ್ ಇತ್ತು, ಬೇರೆ ಬೇರೆ ಬಸ್ ಮಾತ್ರ. ಸೊ ಅವ್ರನ್ನೂ ಕಳಿಸ್ಕೊಡ್ಲಿಕ್ಕೆ ಹೋಗಿದ್ದೆ. ಸೊ ಅಲ್ಲೂ ನಾನೇನೂ ಕ್ಯಾಪ್ಚರ್ ಮಾಡಲಿಲ್ಲ, ನನಗೆ ಅದು ನೆನಪು ಬರಲಿಲ್ಲ. ಎಲ್ಲರೂ ಒಂದೇ ದಿನ ಹೊರಡೋದಲ್ಲ, ಅದೇ ಒಂಥರ ಬೇಜಾರಾಗ್ತಿರುತ್ತೆ, ಮತ್ತು ವೀಡಿಯೋ ಎಲ್ಲಿಂದ ನೆನಪಿಗೆ ಬರಬೇಕು. ಸೊ ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.